Okay, praise the Lord, good morning. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಕರ್ತನನ್ನು ಆಶ್ರಯಿಸಿಕೊಂಡು ಕರ್ತನ ವಾಕ್ಯವನ್ನು ಕೇಳಬೇಕೆಂದು ಭಾವಿಸಿ ಕೂಡಿ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ನಿಮ್ಮೆಲ್ಲರನ್ನು ಕರ್ತನಾದ ಪ್ರಭು ಕ್ರಿಸ್ತನ ಯೇಸು ನಾಮದಲ್ಲಿ ನಿಮ್ಮೆಲ್ಲರನ್ನು ಆಹ್ವಾನಿಸ್ತೇನೆ, ನಿಮ್ಮೆಲ್ಲರನ್ನು ವಂದಿಸ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಭಾವಿಸ್ತೀವಿ. ಹಾಗೆ ಕರ್ತನ ಕೊಟ್ಟಂಥ ಈ ಮತ್ತೊಂದು ದಿನಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸೋಣ. ಕರ್ತನ ಕೊಟ್ಟಂಥ ಈ ಶುಭ ಮುಂಜಾನೆ ಪ್ರಾರ್ಥನೆಗಾಗಿ ನೀವೆಲ್ಲರೂ ಕೂಡಿ ಬಂದಿರೋದಕ್ಕಾಗಿ ಕರ್ತನಲ್ಲಿ ನೀವೆಲ್ಲರೂ ಸಂತೋಷಿಸಬೇಕಾಗಿ ನಾವು ಸಹ ಸಂತೋಷ ಪಡುತ್ತೇವೆ ಎಂಬುದು ಭಾವಿಸಿ ಕರ್ತನಾದ ಪ್ರಭು ಯೇಸು ಕ್ರಿಸ್ತನ ನಾಮವನ್ನು ಪ್ರಾರ್ಥನೆ ಮೂಲಕವಾಗಿ ನಾವೆಲ್ಲರೂ ಮಹಿಮೆಪಡಿಸೋಣ. ಹಾಗೆ ಒಂದು ಹಾಡನ್ನು ಹಾಡ ಹಾಡಿ ನಾವು ಕರ್ತನನ್ನು ಮಹಿಮೆಪಡಿಸಿ ಮತ್ತೆ ನಾವು ದೇವರ ವಾಕ್ಯಕ್ಕೆ ಹೋಗೋಣ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪ್ರಭು ಕ್ರಿ ತಂದೆಯ ಮಗ ಪರಿಶುದ್ಧ ಆತ್ಮನೇ, ನಿಮಗೆ ಸ್ತೋತ್ರವಾಗಲಿ ಸ್ವಾಮಿ. ಕರ್ತನಾದ ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ಸ್ವಾಮಿ, ಕರ್ತನೇ, ನಿಮ್ಮ ಮತ್ತೊಂದು ದಿನವನ್ನು ಶುಭ ಮುಂಜಾನೆ ಪ್ರಾರ್ಥನೆಗೆ ಸ್ವಾಮಿ ನೀವು ಕೊಟ್ಟದಕ್ಕಾಗಿ ನಿಮಗೆ ಸ್ತೋತ್ರ ಅಪ್ಪ. ಕರ್ತನಾದ ದೇವರೇ ಸ್ವಾಮಿ ಅಪ್ಪ, ಈ ನಿನ್ನ ಪ್ರಾರ್ಥನೆಗಾಗಿ ಸ್ವಾಮಿ ನಾವು ದೇವರ ವಾಕ್ಯಗಳನ್ನು ಕೇಳಬೇಕು. ಸರ್ವಶಕ್ತನಾದ ದೇವರ ಕೃಪೆಯನ್ನು ನಾವು ಬಯಸುವರಾಗಿರಬೇಕು. ಈ ದಿನವನ್ನು ನಾವು ಪ್ರಭು ಕ್ರಿಸ್ತನ ಯೇಸು ನಾಮದಲ್ಲಿ ನಾವು ಆರಂಭಿಸಬೇಕು. ನಮ್ಮ ಕೈ ಕೆಲಸಗಳನ್ನು ಕರ್ತನಾದ ಯೇಸುವಿನ ನಾಮದಲ್ಲಿ ನಾವು ಆರಂಭಿಸಬೇಕು. ನಮ್ಮ ಬಿಸ್ನೆಸ್ಗಳನ್ನು ಆರಂಭಿಸಬೇಕು. ಈ ದಿನವನ್ನು ನಾವು ಕರ್ತನಾದ ಪ್ರಭು ಕ್ರಿಸ್ತನ ಯೇಸುವಿನ ನಾಮದಲ್ಲಿ ಹೆಸರಿನಲ್ಲಿ ನಾವು ಪ್ರಾರಂಭಿಸ್ತೇವೆ ಎಂಬುದಾಗಿ ಸ್ವಾಮಿ ದಾಹ ಉಳ್ಳ ಕೂಡಿ ಬಂದಿರುವಂಥ ಪ್ರತಿಯೊಂದೊಂದು ಮಕ್ಕಳ ಮೇಲೆ ಪರಿಶುದ್ಧ ಆತ್ಮನ ದೇವರ ಕೃಪೆ ಇಳಿದು ಬರಲಿ ಸ್ವಾಮಿ. ತಂದೆಯಾದ ದೇವರೇ ಸ್ವಾಮಿ, ನಮ್ಮೆಲ್ಲರನ್ನು ಕರ್ತನಪ್ಪ ನಿಮ್ಮ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತೀರಪ್ಪ. ತಂದೆಯಾದ ದೇವರೇ, ಪ್ರತಿ ಒಬ್ಬೊಬ್ಬರನ್ನು ಬಲಪಡಿಸಿರಿ. ಈ ದಿನ ಶುಭ ಮುಂಜಾನೆಗೆ ಕೂಡಿ ಬಂದಿರುವಂಥ ನಿನ್ನ ಎಲ್ಲ ನಿನ್ನ ಮಕ್ಕಳನ್ನು, ಸಹೋದರ ಸಹೋದರಿಯರನ್ನು ಅಪ್ಪ ಬಲಪಡಿಸಿರಿ, ಅವರನ್ನು ಮುಟ್ಟಿರಿ ಸ್ವಾಮಿ. ಕರ್ತನಾದ ದೇವರೇ, ಪ್ರತಿಯೊಬ್ಬರನ್ನು ಬಲಪಡಿಸಿರಿ. ಪ್ರತಿಯೊಬ್ಬರನ್ನು ದೇವರ ಕೃಪೆಯಿಂದ ಪರಿಶುದ್ಧ ಆತ್ಮನಾದ ವರಗಳಿಂದ ಪ್ರತಿಯೊಬ್ಬರನ್ನು ತುಂಬಿಸಿರಿ. ತಂದೆಯೇ, ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಈ ದಿನವನ್ನು ಸ್ವಾಮಿ ಸ್ವಾಮಿ ಈ ದಿನ ಒಂದು ವಿಶೇಷವಾಗಿ ದೇವರ ಕೃಪೆ ಪ್ರತಿಯೊಬ್ಬರು ಕಾಣುವಂತೆ ಸ್ವಾಮಿ ಪ್ರತಿಯೊಬ್ಬರನ್ನು ಬಲಪಡಿಸಿರಿ, ಆಶೀರ್ವದಿಸಿರಿ ಸ್ವಾಮಿ. ಇನ್ನೊಂದು ಆವರ್ತಿ ಸ್ವಾಮಿ, ನಮ್ಮೆಲ್ಲರನ್ನು ಕರ್ತನೆ ನಿಮ್ಮ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತೀವಯ್ಯ. ಪ್ರತಿಯೊಬ್ಬರನ್ನು ಬಲಪಡಿಸಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಓಕೆ, ನಾವು ಒಂದಾಡನ್ನು ಆಡಿ ದೇವರ ನಾಮವನ್ನು ಮಹಿಮೆಪಡಿಸಿಕೊಳ್ಳೋಣ ಪ್ರಿಯರೇ.
ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು. ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಭೂಮಿ ಗಗನ ಮಾಡಿದವನ ನೋಡುವೆನು. ಕಾಲು ಕದಲದೆ ಕಾಯುವನು ಕರ್ತನು ಎಂದಿಗೂ ನಿದ್ರಿಸನು. ಕಾಲು ಕದಲದೆ ಕಾಯುವನು ಕರ್ತನು ಎಂದು ನಿದ್ರಿಸನು. ತೂಕಡಿಸಿ ನಿದ್ರಿಸನು ನನ್ನನ್ನು ಕಾಯುವನು. ತೂಕಡಿಸಿ ನಿದ್ರಿಸನು ನಮ್ಮನ್ನು ಕಾಯುವನು. ಕರ್ ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು. ಕರ್ತನು ನನ್ನ ಕಾಯುವನು, ನನಗೆ ನೆರಳಾಗಿ ಬರುವನು. ಕರ್ತನು ನನ್ನ ಕಾಯುವನು, ನನಗೆ ನೆರಳಾಗಿ ಬರುವನು. ಹಗಲಿನಲ್ಲೂ ಇರುಳಿನಲ್ಲೂ ನನ್ನನ್ನು ಕಾಯುವನು. ಆಮೆನ್. ಹಗಲಿನಲ್ಲೂ ಇರುಳಿನಲ್ಲೂ ನನ್ನನ್ನು ಕಾಯುವನು. ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು. ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು. ಎಲ್ಲ ಕೇಡಿಗೂ ನನ್ನನ್ನು ಕರ್ತನು ಬಿಡಿಸಿ ಕಾಯುವನು. ಎಲ್ಲ ಕೇಡಿಗೂ ನನ್ನನ್ನು ಕರ್ತನು ಬಿಡಿಸಿ ಕಾಯುವನು. ಅನುದಿನವೂ ಕಾಯುವನು ನನ್ನ ಆತ್ಮವನು. ಅನುದಿನವೂ ಕಾಯುವನು ನನ್ನ ಆತ್ಮವನು. ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು. ಹೋಗುವಾಗಲೂ ಕಾಯುವನು, ಬರುತ್ತಿರುವಾಗಲೂ ಕಾಯುವನು. ಹೋಗುವಾಗಲೂ ಕಾಯುವನು, ಬರುತ್ತಿರುವಾಗಲೂ ಕಾಯುವನು. ಈ ದಿನವೂ ಅನುದಿನವೂ ಎಂದೆಂದು ಕಾಯುವನು. ಈ ದಿನವೂ ಅನುದಿನವೂ ಎಂದೆಂದು ಕಾಯುವನು. ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು. ಕಣ್ಣೆತ್ತಿ ಪರ್ವತವನ್ನೇ ನೋಡುವೆನು, ಭೂಮಿ ಗಗನ ಮಾಡಿದವನ ನೋಡುವೆನು.
ಹೌದು ಸ್ವಾಮಿ, ಕರ್ತನಾದ ದೇವರಪ್ಪ, ನಾವು ಖಂಡಿತ ಸ್ವಾಮಿ ಅಪ್ಪ ನಿಮ್ಮ ಕಡೆಗೆ ನೋಡುತ್ತೇವೆ ಅಯ್ಯ, ನಿಮ್ಮನ್ನೇ ದೃಷ್ಟಿಸುತ್ತೇವೆ ಸ್ವಾಮಿ. ಕರ್ತನೆ, ನಾವು ತೀರ್ಮಾನ ಮಾಡುವುದು ಸ್ವಲ್ಪ ಕರ್ತನೆ ಅಪ್ಪ, ನಾವು ಏನನ್ನೂ ತಿಳಿಯದಂತಹ ಜನಾಂಗವಾಗಿದ್ದೇವೆ ಸ್ವಾಮಿ. ಕರ್ತನೆ, ನಿನ್ನ ನಿಮ್ಮ ಕೈಯಲ್ಲಿ ಹಿಡಿದಿರುವಂಥ ಜೇಡಿ ಮಣ್ಣುಗಳು ನಾವು ಕರ್ತನೆ ಸ್ವಾಮಿ. ಅಪ್ಪ, ಚಿತ್ರಿಸುವವನು ಅಂದದ ಪಾತ್ರೆಯಾಗಿ ಚಂದದ ಪಾತ್ರೆಯಾಗಿ ಕರ್ತನೆ ರೂಪವನ್ನು ನಿಮ್ಮ ಸ್ವರೂಪಕ್ಕೆ ತಕ್ಕ ಹಾಗೆ ರೂಪಿಸುವವರು ನೀವು ಕರ್ತನೆ ಸ್ವಾಮಿ. ನೀನು ಒಳ್ಳೆ ಕುಂಬಾರನಾಗಿದ್ದೀಯಪ್ಪ ಸ್ವಾಮಿ. ನಾವು ಕಣ್ಣೆತ್ತಿ ನಿನ್ನ ಪರ್ವತದ ಕಡೆಗೆ ನೋಡುವಾಗ ಕರ್ತನೆ, ಪರಿಶುದ್ಧ ಆ ಚೀಯೋನ್ ನಗರಿಯನ್ನು ನಾವು ಗಮನಿಸುವಾಗ ಗಮನವಿಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದಲೇ ನಮ್ಮ ಸಹಾಯ ಬರುತ್ತದೆ, ನಮಗೆ ಬಿಡುಗಡೆ ಬರುತ್ತದೆ, ನಮಗೆ ವಿಶ್ವಾಸ ಬರುತ್ತದೆ, ನಮಗೆ ಧೈರ್ಯ ಬರುತ್ತದೆ. ನಮ್ಮ ದಾರಿಗಳು ಹಳ್ಳ ದಿಣ್ಣೆಗಳಾಗಿರುವಂಥ ಕೊರಕಲುಗಳು ಸ್ವಾಮಿ ನೆಟ್ಟಗಾಗುತ್ತವೆ ನಮ್ಮ ಕರ್ತನಿಂದಲೇ ಎಂದು ನಾವು ನಿರೀಕ್ಷಿಸುವಾಗ ಕರ್ತನೇ ಅಪ್ಪ, ಎಲ್ಲವನ್ನು ಸ್ವಾಮಿ ಅಶುದ್ಧತ್ವವನ್ನು ತೆಗೆದಾಕಿ, ಎಲ್ಲ ಕೆಟ್ಟತನವನ್ನು ತೆಗೆದಾಕಿ, ಎಲ್ಲ ಪಾಪದ ಕೆಸರಲ್ಲಿ ಬಿದ್ದಂಥ ಜನರ ಪಾಪಗಳನ್ನು ಅಳಿಸಿ ತೊಳೆದು ಪರಿಶುದ್ಧ ಪರಿಶುದ್ಧರಾಗಿ ಮಾಡುವಾತ ನೀನು ಸ್ವಾಮಿ. ಕರ್ತನೇ, ನಿಮಗೆ ಸ್ತೋತ್ರ ಸ್ತೋತ್ರ ಅಪ್ಪ. ನೀವು ಮಾಡಿರುವಂಥ ಎಲ್ಲ ಉಪಕಾರ ಸಹಾಯಗಳಿಗಾಗಿ ಸ್ವಾಮಿ ನಿಮ್ಮನ್ನು ವಂದಿಸ್ತೇವೆ, ನಿಮ್ಮನ್ನು ಸ್ತುತಿಸ್ತೇವೆ, ನಿಮ್ಮನ್ನು ಕೊಂಡಾಡ್ತೇವೆ, ನಿಮ್ಮನ್ನೇ ಆಶ್ರಯಿಸಿಕೊಂಡವರಾಗಿರುತ್ತೇವೆ ಸ್ವಾಮಿ. ಹಾಲೆಲೂಯ. ತಂದೆಯೇ, ನಿಮಗೆಲ್ಲ ಮಹಿಮೆ ಉಂಟಾಗಲಿ ಸ್ವಾಮಿ. ಅಪ್ಪ, ನೀವು ಮಾಡಿರುವಂಥ ಪ್ರತಿ ಒಂದೊಂದು ಎಲ್ಲ ಕಾರ್ಯಗಳಿಗಾಗಿ ಅಯ್ಯ ನಿಮ್ಮನ್ನು ಸ್ತುತಿಸ್ತೇವೆ ಕರ್ತನೆ, ನಿಮ್ಮ ನಾಮಕ್ಕೆ ಮಹಿಮೆ ಸಲ್ಲಿಸ್ತೇವೆ. ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಸ್ತೋತ್ರಪ್ಪ, ನಿಮಗೆ ಕೋಟ್ಯಾನು ಕೋಟಿ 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 ಸ್ತೋತ್ರ ಸ್ವಾಮಿ. ಕರ್ತನೆ, ಆಶ್ರಯ ದುರ್ಗವೇ, ನಮ್ಮ ಬಂಡೆಯೇ, ನಮಗೆ ಕೇಡವೇ, ನಮ್ಮ ಗುರಾಣಿಯೇ ಅಪ್ಪ, ನಿಮಗೆ ಎಲ್ಲ ಮಹಿಮೆ ಉಂಟಾಗಲಿ ಸ್ವಾಮಿ. ಯಾರೆಲ್ಲ ನಿಮ್ಮನ್ನು ನಿರೀಕ್ಷಿಸ್ತಾ ಇದ್ದಾರೋ, ನಮ್ಮ ಕರ್ತನಿಂದ ನಮಗೆ ಸಹಾಯ ಬರುತ್ತದೆ ಎಂಬುದಾಗಿ ಹೇಳಿ ಹೇಳ್ತಾ ಇದ್ದಾರೋ, ನಿಮ್ಮನ್ನೇ ಆಶ್ರಯಿಸಿಕೊಂಡಿದ್ದಾರೋ, ನಿಮ್ಮನ್ನೇ ನಿರೀಕ್ಷೆಯನ್ನಿಟ್ಟು ಭರವಸೆವಿಟ್ಟು ಕರ್ತನಿಂದ ನಮಗೆ ಸಹಾಯ ಬಂದೇ ಬರುತ್ತದೆ ಸ್ವಾಮಿ. ನಿಮ್ಮ ಪರ್ವತದ ಕೆಳಗೆ ಕರ್ತನೆ ಯಾರೆಲ್ಲ ಕರಗಳನ್ನು ಎತ್ತಿ ಅಪ್ಪ ನಿಮ್ಮಲ್ಲಿ ಭರವಸೆ ಇಟ್ಟಿದ್ದಾರೋ ಅವರ ಕೊರತೆಗಳೆಲ್ಲ ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ತಂದೆಯೇ, ನಿಮಗೆಲ್ಲ ಮಹಿಮೆ ಉಂಟಾಗಲಿ. Thank you Lord, thank you Jesus. ತಂದೆಯಾದ ದೇವರೇ, ಕೊಟ್ಟಂಥ ನಿಮ್ಮ ಕೃಪೆಗಾಗಿ ಸ್ತೋತ್ರ, ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಸ್ತೋತ್ರ, ನಿಮ್ಮ ನಾಮ ಮಹಿಮೆ ನೀವು ಪಡಿಸಿಕೊಂಡದಕ್ಕಾಗಿ ಸ್ತೋತ್ರ. ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಒಳ್ಳೆಯ ತಂದೆಯೇ, ಆಮೇನ್ ಆಮೇನ್ ಆಮೇನ್. Okay, praise the Lord. ಬನ್ನಿ, ನಾವು ಟೈಮನ್ನು ವೇಸ್ಟ್ ಮಾಡದೇ ಇದ್ದಾಗೆ ನಾವು ದೇವರ ವಾಕ್ಯಕ್ಕೆ ಹೋಗೋಣ. ದೇವರು ಕೊಟ್ಟಂಥ ಕೃಪೆಗಾಗಿ ವಂದನೆ ಸಲ್ಲಿಸೋಣ. ದೇವರು ಮಾತನಾಡುವಂಥದ್ದು, ದೇವರು ಆಯ್ಕೆ ಮಾಡುವಂಥದ್ದು ತುಂಬ ದೊಡ್ಡದಾಗಿರುತ್ತದೆ ಪ್ರಿಯರೇ. ಓಕೆ, ನಾವು ಒಂದು ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಆದಿಕಾಂಡ ಹದಿಮೂರನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನದಲ್ಲಿ ನಾವು ನೋಡಿಕೊಳ್ಳೋಣ.
ನಾವು ಸಹೋದರರಲ್ಲವೇ? ದೇಶವೆಲ್ಲ ನಿನ್ನೆದುರಿಗೆ ಇದೆ, ದಯವಿಟ್ಟು ನನ್ನನ್ನು ಬಿಟ್ಟು ಪ್ರತ್ಯೇಕ ಹೋಗು. ನೀನು ಎಡಗಡೆಗೆ ಹೋದರೆ ನಾನು ಬಲಗಡೆಗೆ ಹೋಗುವೆನು, ನೀನು ಬಲಗಡೆಗೆ ಹೋದರೆ ನಾನು ಎಡಗಡೆಗೆ ಹೋಗುವೆನು ಎಂದು ಹೇಳಿದನು. ಲೋಟನು ಕಣ್ಣೆತ್ತಿ ನೋಡಲಾಗಿ ಯೊರ್ದಾನ್ ಹೊಳೆಯ ಸುತ್ತಲಿರುವ ಪ್ರದೇಶವು ಚೊಗರಿನ ತನಕ ಎಲ್ಲ ಕಡೆಯಲ್ಲಿಯೂ ನೀರಾವರಿ ಸ್ಥಳವೆಂದು ತಿಳಿದುಕೊಂಡನು. ಯೆಹೋವನು ಸೊದೋಮ್ ಗೊಮೋರ ಪಟ್ಟಣವನ್ನು ನಾಶ ಮಾಡುವುದಕ್ಕಿಂತ ಮುಂಚೆ ಆ ಸೀಮೆಯು ಯೆಹೋವನ ವನದಂತೆಯೂ ಐಗುಪ್ತ ದೇಶದಂತೆಯೂ ನೀರಾವರಿ ಆಗಿತ್ತು. ಹಾಲೆಲೂಯ. ಆದ್ದರಿಂದ ಲೋಟನು ಯೊರ್ದಾನ್ ಹೊಳೆಯ ಸುತ್ತಣ ಪ್ರದೇಶವನ್ನು ಆದುಕೊಂಡು ಮೂಲಣ ಕಡೆಗೆ ಹೊರಟನು. ಹೀಗೆ ಅವರಿಬ್ಬರು ಪ್ರತ್ಯೇಕವಾದರು. ಹಾಲೆಲೂಯ. ನೋಡಿ, ಲೋಟನು ಅಬ್ರಹಾಮನು ಆ ಅವ್ರಿಗೆ ಹೇಳ್ತಾರೆ, ನಾನು ನಾವಿಬ್ಬರು ಸಹೋದರರಲ್ಲವೇ? ದೇಶವೆಲ್ಲ ನಿನ್ನೆದುರಿಗೆ ಇದೆ, ಇದೇ ಹಿಂದೆ ದಯವಿಟ್ಟು ನನ್ನನ್ನು ಬಿಟ್ಟು ಪ್ರತ್ಯೇಕ ಹೋಗು. ನೀನು ಎಡಗಡೆಗೆ ಹೋದರೆ ನಾನು ಬಲಗಡೆಗೆ ಹೋಗುವೆನು, ನೀನು ಬಲಗಡೆಗೆ ಹೋದರೆ ನಾನು ಎಡಗಡೆಗೆ ಹೋಗುವೆನೆಂದು ಅಬ್ರಹಾಮನು ಅಬ್ರಹಾಮನು ಹೇಳುವಾಗ, ಅಂದರೆ ದೇವ ಭಕ್ತನು ಹೇಳುವಾಗ, ಲೋಟನು ಅವನಾಗಿದ್ದವನೇ ಆಯ್ಕೆ ಮಾಡಿಕೊಂಡನು. ಅಲ್ಲೆಲೂಯ. ಅಬ್ರಹಾಮನು ದೇವರಲ್ಲಿ ಭರವಸೆ ಬಿಟ್ಟಿದ್ದ ಕಾರಣ ಅಬ್ರಹಾಮನಿಗೆ ದೇಶವನ್ನೆಲ್ಲ ದೇವರು ಆಯ್ಕೆ ಮಾಡಿಕೊಟ್ಟರು. ಲೋಟನು ಅವನಾಗಿದ್ದವನು ಹಸಿರು ಹಸಿರು ನೀರಾವರಿ ಆಗಿತ್ತು, ನಾನು ಈ ದೇಶಕ್ಕೆ ಹೋದರೆ ಬದುಕುವೆನು ಎಂಬುದಾಗಿ ಅವರಾಗಿದ್ದವರು ಲೋಟನು ಅವನಾಗಿದ್ದವನು ಆಯ್ಕೆ ಮಾಡಿಕೊಂಡನು. ನಮ್ಮ ಜೀವಿತಗಳಲ್ಲೂ ಹಾಗೆ ಅಲ್ವಾ? ನಮ್ಮ ಜೀವಿತಗಳಲ್ಲಿ ಎಷ್ಟೋ ವಿಷಯಗಳನ್ನು ನಾವಾಗಿದ್ದು ನಾವೇ ಆಯ್ಕೆ ಮಾಡ್ಕೋತೀವಿ, ತಪ್ಪಾದ ದಾರಿಯನ್ನು ಆಯ್ಕೆ ಮಾಡ್ಕೋತೀವಿ, ತಪ್ಪಾದ ಮಾರ್ಗದಲ್ಲಿ ಹೋಗಿ ಅಲ್ಲಿ ಕಷ್ಟಕ್ಕೆ ಒಳಗಾಗ್ತೇವೆ. ಹಾಲೆಲೂಯ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನನ್ನು ನಾವು ದೃಷ್ಟಿಸಿ ನೋಡುವುದಿಲ್ಲ, ಕರ್ತನಲ್ಲಿ ನಾವು ಪ್ರಾರ್ಥಿಸಿ ಕೇಳುವುದಿಲ್ಲ. ಕರ್ತನೇ, ನಮ್ಮ ಹಳ್ಳ ದಿಣ್ಣೆಗಳನ್ನು ನೀವು ಸಮ ಮಾಡಿರಿ ಸ್ವಾಮಿ ಎಂದು ನಾವು ಕೇಳುವುದೇ ಇಲ್ಲ. ನಮ್ಮ ಆಲೋಚನೆಗೆ ತಕ್ಕಂತೆ, ನಮ್ಮ ಬುದ್ಧಿಗೆ ತಕ್ಕಂತೆ ನಾವು ಆಯ್ಕೆ ಮಾಡಿಕೊಳ್ಳುತ್ತೇವೆ. ಕಷ್ಟಗಳಿಗೆ ಒಳಗಾದಾಗ ದೇವರನ್ನು ನಾವು ದೂಷಣೆ ಮಾಡುತ್ತೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಅಬ್ರಹಾಮನನ್ನು ಲೋಟನನ್ನು ನಾವಿಲ್ಲಿ ನೋಡ್ತೇವೆ. ಆದಿಕಾಂಡ ಹದಿಮೂರನೇ ಅಧ್ಯಾಯ ಒಂಬತ್ತೊಂಬತ್ತು ಹತ್ತನೇ ವಚನದಲ್ಲಿ ನಾವು ನೋಡುವಾಗ, ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಅವನು ನೋಡಿ ಅಬ್ರಹಾಮನು ನಾನು ಆಯ್ಕೆ ಮಾಡ್ತೀನಿ ಅಂತ ಹೇಳಲಿಲ್ಲ. ಆದರೆ ಲೋಟನು ಕಣ್ಣೆತ್ತಿ ನೋಡಲಾಗಿ ಅವನು ಆಯ್ಕೆ ಮಾಡಿಕೊಂಡನು. ಹಾಲೆಲೂಯ. ನೋಡಿ, ಸೊದೋಮ್ ಗೊಮೋರ ಪಟ್ಟಣ ಅದೆಂದಿಗೂ ಹಾಳಾಗುವಂಥ ಸ್ಥಳ, ದೇವರು ಅದನ್ನು ನಾಶ ಮಾಡುವಂಥ ಸ್ಥಳ, ಅದನ್ನು ಅವನು ಆಯ್ಕೆ ಮಾಡಿಕೊಂಡನು. ಹಾಲೆಲೂಯ.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಎಷ್ಟೋ ವಿಷಯಗಳನ್ನು ನಾವು ತಪ್ಪಾದ ಮಾರ್ಗದಲ್ಲಿ ಆಯ್ಕೆ ಮಾಡ್ತೇವೆ. ಯಾಕೆಂದರೆ ನಮ್ಮ ದೃಷ್ಟಿಗೆ ನಮ್ಮ ಆಲೋಚನೆಯಂತೆ ನಾವು ಮಾಡುವಾಗ ಅದು ತಪ್ಪಾಗಿರ್ತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನಲ್ಲಿ ನಾವು ಭರವಸೆ ಬಿಟ್ಟು ಕರ್ತನನ್ನು ದೃಷ್ಟಿಸಿ ನಾವು ನೋಡಿ, ಕರ್ತನೇ ನಿನ್ನ ಮಾರ್ಗವನ್ನು ನನಗೆ ತೋರಿಸು, ನಮ್ಮ ತಪ್ಪಾದ ಮಾರ್ಗಗಳನ್ನು ಸರಿಪಡಿಸುವಾತನು ನೀವು ಸ್ವಾಮಿ ಅಂತ ನಾವು ಕರ್ತನಲ್ಲಿ ಭರವಸೆ ಇಡುವುದೇ ಇಲ್ಲ ಪ್ರಿಯರೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಸೊದೋಮ್ ಗೊಮೋರ ಪಟ್ಟಣ ಅದು ಬೆಂಕಿ ಗಂಧಕಗಳಿಂದ ಕರ್ತನು ನಾಶ ಮಾಡುವಂಥ ಸ್ಥಳವನ್ನು ಆ ಆತನು ಲೋಟನು ಆಯ್ಕೆ ಮಾಡಿದನು. ಹಾಲೆಲೂಯಾ. ನಾವಿನ್ನೊಂದು ಸರಿ ಆ ವಾಕ್ಯವನ್ನು ನೋಡೋಣ. ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಚೊಗರಿನ ಚೊಗರಿನ ತನಕ ಎಲ್ಲ ಕಡೆಯಲ್ಲಿಯೂ ನೀರಾವರಿ ಸ್ಥಳವೆಂದು ತಿಳಿದುಕೊಂಡನು. ಹಾಲೆಲೂಯಾ. ಅವನಾಗಿದ್ದ ಅವನೇ ನಾವಾಗಿ ನಾವು ತಿಳಿದುಕೊಂಡೇವೆ ಹೊರತು ಕರ್ತನ ಕೃಪೆಯನ್ನು ನಾವು ಕೇಳಲೆ ಕೇಳೋದಿಲ್ಲ ಕೆಲವೊಂದು ಟೈಮ್ನಲ್ಲಿ ಅಲ್ವಾ. ತಪ್ಪಾದ ಮಾರ್ಗದನ್ನು ಆಯ್ಕೆ ಮಾಡ್ತೇವೆ. ನಮ್ಮ ಕಣ್ಣಿಗೆ ಸರಿ ಬೀಳುವಂಥದ್ದು, ನಮ್ಮ ಬ್ರೈನ್ನಲ್ಲಿ ಏನು ಓಡ್ತಾ ಇದೆ ಅನ್ನುವಂಥ ಒಂದು ಸರಿ ಬೀಳುವಂಥದ್ದನ್ನು ಆಯ್ಕೆ ಮಾಡಿ ತಪ್ಪಾದ ಸ್ಥಳಕ್ಕೆ ನಾವು ಹೋಗುವಂಥದ್ದು ಮನುಷ್ಯರ ಹುಟ್ಟು ಸಹಜ ಗುಣವಾಗಿರ್ತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ನಾವೇನು ಮಾಡಬೇಕು ಅನ್ನೋದನ್ನು ನಾವು ಕೇಳುವಾಗ ನಾವು ಕರ್ತನಲ್ಲಿ ಭರವಸೆ ಇಡಾಗ ಬ ಕರ್ತನಲ್ಲಿ ನಾವು ಭರವಸೆ ಬಿಟ್ಟು ಕರ್ತನನ್ನು ನಾವು ದೃಷ್ಟಿಸಿ ನೋಡಿ ಕರ್ತನನ್ನು ನಾವು ಪ್ರಾರ್ಥಿಸುವಾಗ ಸರಿಯಾದ ಮಾರ್ಗಗಳನ್ನು ಕರ್ತನು ನಮಗೆ ತಿಳಿಸಿ ತಿಳಿಯಪಡಿಸಿ ಆ ಮಾರ್ಗದಲ್ಲಿ ನಮ್ಮನ್ನು ಸುರಕ್ಷಿತವಾಗಿ ಕರ್ತನು ನಮ್ಮನ್ನು ನಡೆಸುವವರಾಗಿರ್ತಾರೆ. ಹಾಲೆಲೂಯಾ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನನ್ನು ನಾವು ದೃಷ್ಟಿಸಿ ಕರ್ತನಲ್ಲಿ ನಾವು ಭರವಸೆ ಇಡುವಾಗ ಕರ್ತನ ವಾಕ್ಯ ಹೇಳ್ತದೆ, ನನ್ನಲ್ಲಿ ಭರವಸೆ ಇಡುವರು ಧನ್ಯವರು ಧನ್ಯರು ಎಂಬುದಾಗಿ. ಕರ್ತನಲ್ಲಿ ನಾವು ಭರವಸೆ ಬಿಟ್ಟು ಕರ್ತನನ್ನು ದೃಷ್ಟಿಸಿ ಕರ್ತನ ಮಾರ್ಗದಲ್ಲಿ ನಾವು ಹೋಗುವಾಗ ನಮಗೆಲ್ಲವೂ ಸುಕ್ಷೇಮ ದೇವರು ಉಂಟು ಮಾಡುವಂಥರಾಗಿರ್ತಾರೆ, ನಮ್ಮನ್ನು ಕರ ಹಿಡಿದು ನಡೆಸುವಂಥರಾಗಿರುತ್ತಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಅದೇ ನಾವು ಹದಿನಾಲ್ಕು ಹದಿನೈದನೇ ವಚನವನ್ನು ನೋಡೋಣ. ಲೋಟನು ಅಬ್ರಹಾಮನನ್ನು ಬಿಟ್ಟು ಬೇರೆಯಾದ ನಂತರ ಯೆಹೋವನು ಅಬ್ರಹಾಮನಿಗೆ, ನೀನಿರುವ ಸ್ಥಳದಿಂದ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು. ಹಾಲೆಲೂಯಾ. ಇಲ್ಲಿ ಯಾರು ಹೇಳ್ತಾ ಇದ್ದಾರೆ? ಅಬ್ರಹಾಮನಿಗೆ ದೇವರು ಹೇಳ್ತಾ ಇದ್ದಾರೆ. ಹಾಲೆಲೂಯಾ, ಹಾಲೆಲೂಯಾ. ಕರ್ತನಾದ ದೇವರು ಹೇಳ್ತಾ ಇದ್ದಾರೆ, ಯೆಹೋವನಾದ ಸರ್ವಶಕ್ತನಾದ ದೇವರು ಹೇಳ್ತಾ ಇದ್ದಾರೆ, ಲೋಟನು ಅಬ್ರಹಾಮನನ್ನು ಬಿಟ್ಟು ಬೇರೆಯಾದ ನಂತರ ಯೆಹೋವನು ಅಬ್ರಹಾಮನಿಗೆ, ನೀನಿರುವ ಸ್ಥಳದಿಂದ ದಕ್ಷಿಣ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು, ನೀನು ನೋಡುವ ಈ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವೆನು ಎಂಬುದಾಗಿ ಕರ್ತನಾದ ದೇವರು ಹೇಳ್ತಾ ಇದ್ದಾರೆ. ಹಾಲೆಲೂಯಾ, ಹಾಲೆಲೂಯಾ. ಆದರೆ ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಯೋಚನೆ ಮಾಡೋದು ಸ್ವಲ್ಪ, ನಾವು ನಮ್ಮ ಮಕ್ಕಳ ಭವಿಷ್ಯದಲ್ಲಿ ನಾನು ಹೀಗಿರಬೇಕು, ನಾನು ಹಾಗಿರಬೇಕು, ನಾನು ಅದನ್ನು ಮಾಡಬೇಕು, ನಾನು ಇದನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡೋದು ಸ್ವಲ್ಪ. ಆದರೆ ಕರ್ತನಾದ ದೇವರು ಮಾಡುವುದು ಅತ್ಯಂತ ಅಧಿಕವಾದಂಥ ಆಲೋಚನೆಗಳು. ಅದಕ್ಕೆ ಕರ್ತನ ದೇವರ ವಾಕ್ಯ ಹೇಳ್ತದೆ, ನಿನ್ನ ಆಲೋಚನೆಗಳು ನನ್ನ ಆಲೋಚನೆಗಳಲ್ಲ, ನನ್ನ ನಿನ್ನ ಮಾರ್ಗಗಳು ನನ್ನ ಮಾರ್ಗಗಳಲ್ಲ ಎಂಬುದಾಗಿ. ಹಲ್ಲೆಲೂಯಾ. ನಾವು ಕರ್ತನನ್ನು ದೃಷ್ಟಿಸಿ ಕರ್ತನಲ್ಲಿ ಭರವಸೆ ಬಿಟ್ಟು ನಾವು ಮಾಡುವಂಥ ಎಲ್ಲ ಕೆಲಸಗಳು ಏನಾಗಿರ್ತದೆ? ದೊಡ್ಡದಾಗಿರ್ತದೆ, ಆಶೀರ್ವಾದಕರವಾಗಿರ್ತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಮಾಡುವಂಥದ್ದು ಅತ್ಯಂತ ಅಧಿಕವಾದದ್ದು, ಭಾಗ್ಯದಾಯಕವಾದದ್ದು. ಹಲ್ಲೆಲೂಯಾ. ನೋಡಿ, ಲೋಟನು ನಾಶನವಾಗುವಂಥ ಆ ಪಟ್ಟಣವನ್ನು ಆಯ್ಕೆ ಮಾಡಿಕೊಂಡನು. ಹಲ್ಲೆಲೂಯಾ. ಅಬ್ರಹಾಮನಿಗೆ ದೇವರು ಕೊಟ್ಟು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀನು ಕಣ್ಣೆತ್ತಿ ನೋಡು, ದಕ್ಷಿಣ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು, ನೀನು ನೋಡುವ ಈ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವನು ಕೊಡುವೆನು. ಹಾಲೆಲೂಯಾ. ನಿನ್ನ ಸಂತಾನದವರು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು. ಭೂಮಿಯಲ್ಲಿರುವ ಧೂಳನ್ನು ಲೆಕ್ ಲೆಕ್ಕ ಮಾಡುವುದಾದರೆ ನಿನ್ನ ಸಂತಾನವನ್ನು ಲೆಕ್ಕಿಸಲಾದೀತೋ ಲೆಕ್ಕಿಸದಾದೀತೋ. ಹಾಲೆಲೂಯಾ. ನೀನೆದ್ದು ಈ ದೇಶದ ಎಲ್ಲ ಕಡೆಯಲ್ಲಿಯೂ ತಿರುಗಾಡು, ಇದನ್ನು ನಿನಗೆ ಕೊಡುವೆನು ಎಂದು ದೇವರು ಹೇಳ್ತಾ ಇದ್ದಾರೆ. ಹಾಲೆಲೂಯಾ. ನೋಡಿ, ದೇವರು ಕೊಡೋದು ಬಹಳ, ದೇವರು ಮಾಡುವುದು ಅಪಾರ. ದೇವರ ಮಾಡೋದು ದೇವರು ದೇವರು ಮಾಡುವಂಥದ್ದು ಪ್ರತಿಯೊಬ್ಬೊಬ್ಬರ ದೇವ ಮಕ್ಕಳಲ್ಲಿ ದೇವರು ಮಾಡುವಂಥದ್ದು ದೊಡ್ಡದಾಗಿರ್ತದೆ. ದೇವರ ಆಶೀರ್ವಾದ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ನಾವು ಕರೆಕ್ಟಾಗಿ ಚರ್ಚ್ಗೆ ಹೋಗ್ತಾ ಇದ್ದೇವೆ, ನಮಗೆ ಯಾಕೆ ಆಶೀರ್ವಾದ ಇಲ್ಲ, ನಮಗೆ ಏಕೆ ಬಿಡುಗಡೆ ಇಲ್ಲ ಅಂತ ನಾವು ದೇವರನ್ನ ಕೆಲವೊಂದು ಸಾರಿ ಪ್ರಶ್ನೆ ಮಾಡ್ತೇವೆ. ಹಾಲೆಲೂಯಾ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರನ್ನು ಪ್ರಶ್ನೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಹಾಲೆಲೂಯಾ. ನಾವು ತಪ್ಪಾದ ಮಾರ್ಗವನ್ನು ಆಯ್ಕೆ ಮಾಡಿ ತಪ್ಪಾದ ಮಾರ್ಗದಲ್ಲಿ ತೀರ್ಮಾನ ತೆಗೆದುಕೊಳ್ಳ ತೆಗೆದುಕೊಳ್ಳುತ್ತೇವೆ ಹೊರತು ಕರ್ತನು ಎಂದಿಗೂ ತಪ್ಪಾದ ಆಯ್ಕೆ ಮಾಡುವುದಿಲ್ಲ. ಹಾಲೆಲೂಯಾ. ನಾನು ನಿನ್ನನ್ನು ಕರೆದಿರುವುದು ಉದ್ದೇಶಪೂರ್ವಕವಾಗಿಯೇ ಎಂಬುದಾಗಿ ಸ್ವಾಮಿ ಹೇಳುವಾಗ ನಾವು ಕರ್ತನಲ್ಲಿ ಭರವಸೆ ಇಡುವುದಿಲ್ಲ. ಹಾಲೆಲೂಯಾ. ನಾವು ಯೋಚನೆ ಮಾಡೋದು ತಪ್ಪಾಗಿರುತ್ತದೆ. ಕರ್ತನಲ್ಲಿ ಭರವಸೆ ಬಿಟ್ಟು ಕರ್ತನನ್ನೇ ಆಶ್ರಯಿಸಿಕೊಂಡವರಾಗಿ ಕರ್ತನನ್ನು ನಾವು ವಿಚಾರಿಸುವಾಗ, ಕರ್ತನೇ ನಮಗೆ ಸರಿಯಾದ ಮಾರ್ಗವನ್ನು ತೋರಿಸು ಎನ್ನುವಾಗ ಕರ್ತನು ನಮ್ಮನ್ನು ತೋರಿಸಿ, ಆಶೀರ್ವದಿಸಿ, ಬಲಪಡಿಸಿ, ನಮಗೆ ಉತ್ತೇಜನವನ್ನು ಕೊಟ್ಟು ಬಲವನ್ನು ಕೊಟ್ಟು ಆ ದೇಶವನ್ನು ಅನುಭವಿಸುವಂತೆ ನಮ್ಮನ್ನು ಮಾಡುವವರಾಗಿರ್ತಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಹಾಗಾದರೆ ನಾವು ನಾವು ಮಾ ನಮ್ಮ ಮನುಷ್ಯರ ಬುದ್ಧಿ ಏನಂದರೆ, ನಾವಾಗಿ ನಾವು ಆಯ್ಕೆ ಮಾಡಿಕೊಂಡು ಹೋಗಿ ತಪ್ಪಾದ ಮಾರ್ಗದಲ್ಲಿ ಹೋಗಿ ಕಷ್ಟಗಳಿಗೆ ಒಳಗಾಗಿ ದೇವರನ್ನು ದೂಷಣೆ ಮಾಡೋದು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಮಾಡುವಂಥದ್ದು ತುಂಬ ಭಾಗ್ಯದಾಯಕವಾಗಿರ್ತದೆ, ಆಶೀರ್ವಾದವಾಗಿರ್ತದೆ. ಹಾಲೆಲೂಯಾ, ಹಾಲೆಲೂಯಾ. ನಾವು ಚರ್ಚ್ಗೆ ಹೋಗ್ತಾ ಇದ್ದೀವಿ, ನಮಗೆ ಒಳ್ಳೆಯದಾಗಲಿಲ್ಲ. ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಒಳ್ಳೆಯದಾಗಲಿಲ್ಲ. ಕಾರಣ, ಒಳ್ಳೆಯದಾಗಲಿಲ್ಲ ಒಳ್ಳೆಯದಾಗಲಿಲ್ಲ ಅಂತ ಹೇಳ್ತಾ ಇರ್ತೀವಿ ಹೊರತು ನಾವೇನು ಒಳ್ಳೆಯದಾಗಿದ್ದೀವಿ, ದೇವರಲ್ಲಿ ನಾವು ದೋಷವಿಲ್ಲದವಾಗಿ ದೋಷ ಇಲ್ಲದವರಾಗಿದ್ದೇವಾ? ಕರ್ತನಲ್ಲಿ ನಾವು ಮೆಚ್ಚುಗೆಯಾಗಿ ನಡೀತಾ ಇದ್ದೀವಾ? ಕರ್ತನ ಮಹಿಮೆಗೋಸ್ಕರ ನಾವು ಏನಾದರೂ ಮಾಡ್ತಾ ಇದ್ದೀವಾ? ಕರ್ತನ ನಮಗೋಸ್ಕರ ಏನೆಲ್ಲ ಮಾಡಿದಾರಲ್ವಾ? ಕರ್ತನ ಮೆಚ್ಚುಗೆಯಲ್ಲಿ ನಾವು ಜೀವಿಸ್ತಾ ಇದ್ದೀವಾ? ನಮ್ಮ ಕುಟುಂಬ ಜೀವಿಸ್ತಾ ಇದೆಯಾ? ಕರ್ತನಲ್ಲಿ ನಾವು ಅವಿಧೇಯರಾಗದೆ ವಾಕ್ಯಕ್ಕೆ ಅನುಗುಣವಾಗಿ ವಾಕ್ಯಕ್ಕೆ ಅನು ವಾಕ್ಯವನ್ನು ಅನುಸರಿಸಿ ನಡೀತಾ ಇದ್ದೀವಾ? ವಾಕ್ಯವನ್ನು ಕೈಗೊಂಡು ನಡೀತಾ ಇದ್ದೀವಾ ಅಂತ ನಮ್ಮನ್ನು ನಾವೊಂದು ಸರಿ ಪರೀಕ್ಷೆ ಮಾಡಿಕೊಳ್ಳೋಣ. ಹಾಲೆಲೂಯ, ಹಾಲೆಲೂಯ. ದೇವರು ಮಾಡುವಂಥದ್ದು ಅತ್ಯಂತ ಅಧಿಕವಾಗಿರುತ್ತದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಕರ್ತನು ಮಾಡುವಂಥದ್ದು ಯಾವತ್ತಿದ್ರೂ ಲೇಟ್ ಆದರೂ ಲೇಟೆಸ್ಟಾಗಿ ಆಶೀರ್ವಾದ ಬರುವಂಥದ್ದಾಗಿರುತ್ತದೆ. ನಮ್ಮ ಜೀವಿತಗಳಲ್ಲಾಗಿರ್ಬೋದು, ನಮ್ಮ ಮಕ್ಕಳ ಜೀವಿತಗಳಲ್ಲಾಗಿರ್ಬೋದು, ಇನ್ನೊಬ್ಬರ ಪ್ರತಿಯೊಬ್ಬರ ಜೀವಿತಗಳಲ್ಲಾಗಿರ್ಬೋದು. ನಮಗೆ ಆ ವೈರಿಗಳು ಈ ವೈರಿಗಳು ಅಡ್ಡ ಹಾಕುತ್ತಾರಲ್ಲವ ಸ್ವಾಮಿ, ನಮಗೇನು ಮಾಡೋದು ಅಂತ ನಾವು ಒಂದು ಆಲೋಚನೆ ಮಾಡ್ಬೋದು. ಆದರೆ ಕರ್ತನು ಅವೆಲ್ಲವನ್ನು ಈ ದಿನ ತೆಗೆದಾಕ್ತಾರೆ. ಸಾಲದ ಬಂಧನಗಳ ಒಳಗಾಗಿರ್ಬೋದು, ನಾವೊಂದು ಮನೆ ಕಟ್ಟುತ್ತಾ ಇರ್ಬೋದು, ಆದರೆ ನಮಗೆ ಆಶೀರ್ವಾದ ಯಾಕಿಲ್ಲ ಅಂತ ನಮ್ಮನ್ನು ನಾವು ದೇವರನ್ನ ಪ್ರಶ್ನೆ ಮಾಡ್ತೇವೆ. ಹಾಲೆಲೂಯ. ನೋಡಿ, ಲೋಟನು ಅವನಾಗಿದ್ದವನು ಆಯ್ಕೆ ಮಾಡಿಕೊಂಡನು. ಅಬ್ರಹಾಮನಿಗೆ ದೇವರ ಆಯ್ಕೆ ಮಾಡಿದರು. ಹಾಲೆಲೂಯ. ನಾವು ಆಯ್ಕೆ ಮಾಡೋದಕ್ಕೂ ದೇವರು ಆಯ್ಕೆ ಮಾಡಿ ನಮ್ಮನ್ನು ಆ ದೇಶದಲ್ಲಿ ಸೇರಿಸೋ ಸೇರಿಸೋದಕ್ಕೂ ತುಂಬ ಎಷ್ಟು ಡಿಫ್ರೆನ್ಸ್ ಅಲ್ವಾ? ನಾವು ದೇವರು ಕೊಟ್ಟಂಥ ಆಲೋಚನೆಯನ್ನು ಬಿಟ್ಟು, ದೇವರು ಕೊಟ್ಟಂಥ ಕೃಪೆಯನ್ನು ಬಿಟ್ಟು, ದೇವರನ್ನ ಬಿಟ್ಟು ನಾವು ನಾವು ನಮ್ಮನ್ನು ನಾವು ಆಯ್ಕೆ ಮಾಡಿಕೊಳ್ತೇವೆ. ನಮಗೇನು ಸರಿ ಕಾಣ್ತದೋ ಕಣ್ಣಿಗೆ ಅದ್ರ ಪ್ರಕಾರ ಜೀವಿಸ್ತೇವೆ. ಆದರೆ ಕರ್ತನಾದ ದೇವರು ಹೇಳ್ತಾರೆ, ನೀನು ತಾಯಿಯ ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆಯೇ ನಾನು ನಿನ್ನಲ್ಲಿ ಆಲೋಚನೆ ಇಟ್ಟುಕೊಂಡಿದ್ದೀನಿ ಅಂತ ಕರ್ತನಾದ ದೇವರು ಹೇಳ್ತಾರೆ. ಹಾಲೆಲೂಯ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಹಾಗಾದರೆ ನಾವು ನೀವು ಎಷ್ಟರವರು? ನಾವೇ ಅಷ್ಟು ಒಳ್ಳೆಯದಾಗಿ ಯೋಚನೆ ಮಾಡಬೇಕಾದ್ರೆ ಒಳ್ಳೆಯದಾಗಿ ಯೋಚನೆ ಮಾಡಿ ಒಳ್ಳೆ ದಾರಿ ಇದು ಅಂತ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಹೋಗಿ ನಾವು ಮುಗ್ಗುರಿಸಿ ಬಿದ್ದು ನಮಗೆ ದೇವರು ಸಹಾಯ ಮಾಡಲಿಲ್ಲ, ನಾವು ಕಷ್ಟಗಳಿಗೆ ಒಳಗಾಗಿದ್ದೀವಿ, ನಾವು ಚರ್ಚಿಗೆ ಹೋಗ್ತಾ ಇದ್ದೀವಿ, ಪ್ರಾರ್ಥನೆ ಮಾಡ್ತಾಯಿದ್ದೀವಿ, ನಮ್ಗೆ ಆಶೀರ್ವಾದ ಇಲ್ಲ ಅನ್ನುವಾಗ ಕೆಟ್ಟವರಾದ ನಾವೇ ಇಷ್ಟು ಒಳ್ಳೆಯದನ್ನ ಒಳ್ಳೆ ರೀತಿಯಾಗಿ ಯೋಚನೆ ಮಾಡಬೇಕಾದ್ರೆ ಕರ್ತನಾದ ದೇವರು ನಮ್ಮ ಜೀವಿತಗಳನ್ನು ಎಷ್ಟು ಒಳ್ಳೆಯದಾಗಿ ಯೋಚನೆ ಮಾ ಯೋಚನೆ ಯೋಚನೆಗಳನ್ನು ಇಟ್ಟುಕೊಂಡಿರ್ಬೋದಲ್ವ? ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಆಯ್ಕೆ ಎಂದಿಗೂ ತಪ್ಪಾಗಿರ್ತದೆ. ಕರ್ತನ ಆಯ್ಕೆ ಅದು ಕರೆಕ್ಟಾಗಿ ಇರ್ತದೆ. ಹಾಲೆಲೂಯ, ಹಾಲೆಲೂಯ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವೆಲ್ಲರೂ ಸಹ ಕರ್ತನಲ್ಲಿ ಭರವಸೆವಿಟ್ಟು ಕರ್ತನನ್ನು ಆಯ್ಕೆ ಮಾಡಿದಂಥ ಮಾರ್ಗದಲ್ಲಿ ನಾವು ಹೋಗುವವರಾಗಿರೋಣ.
ಹಲ್ಲೆಲೂಯ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಮಾಡುವಂಥದ್ದು ಎಲ್ಲದು ಎಲ್ಲವೂ ಸಹ ಭಾಗ್ಯದಾಯಕವಾಗಿರ್ತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಮಾಡುವಂಥದ್ದು ಅತ್ಯಂತ ಅಧಿಕವಾಗಿ ಆಶೀರ್ವದಿಸಲ್ಪಟ್ಟಂತಾಗಿರ್ತದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನನ್ನಲ್ಲಿ ಭರವಸೆ ಇಡುವವರು, ನನ್ನಲ್ಲೇ ವಿಶ್ವಾಸ ಇಡುವವರು ಆಶಾಭಂಗ ಹೊಂದುವುದೇ ಇಲ್ಲ ಎಂಬುದಾಗಿ. ಹಾಲೆಲೂಯ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ದಿನದಲ್ಲಿ ನಾವೇನು ತಪ್ಪಾದ ಆಯ್ಕೆಗಳನ್ನು ಮಾಡಿಕೊಂಡಿದ್ದೀವಿ, ಒಂದು ಸಾರಿ ನಿಮ್ಮನ್ನು ನೀವು ಯೋಚನೆ ಮಾಡಿಕೊಳ್ಳಿರಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರಲ್ಲಿ ಭರವಸೆ ಇಡಿರಿ. ದೇವರು ನಿಮ್ಮನ್ನು ಉನ್ನತ ಉನ್ನತ ಸ್ಥಿತಿಗೆ ತರುವನು. ಆತನು ನಿಮಗೆ ಏನು ಬೇಕು ಎಲ್ಲವನ್ನು ಮಾಡುವ ಆತನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವೆಲ್ಲರೂ ಈ ಸಮಯದಲ್ಲಿ ನಮ್ಮನ್ನು ಒಂದು ಸಾರಿ ವಿವೇಚಿಸಿಕೊಂಡು ಯೋಚನೆ ಮಾಡಿಕೊಂಡು ಪರೀಕ್ಷೆ ನಮ್ಮ ಹೃದಯಗಳನ್ನ ಪರೀಕ್ಷೆ ಮಾಡಿಕೊಂಡ್ರೆ ಸಾಕು, ಕರ್ತನು ಎಲ್ಲರಿಂದ ಬಿಡುಗಡೆ ಮಾಡುವವರಾಗಿದ್ದಾರೆ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸಿಕೊಳ್ಳೋಣ. ಹೌದು ಸ್ವಾಮಿ, ತಂದೆಯಾದ ದೇವರೇ, ಅಪ್ಪ, ನಾವು ಯೋಚನೆ ಮಾಡುವಂಥದ್ದು ನಮ್ಮ ಬುದ್ಧಿಗೆ ತಿಳಿದಂಥದ್ದನ್ನು ನಾವು ಆ ದಾರಿಯಲ್ಲಿ ನಾವು ಹೋಗುವಾಗ ಕರ್ತನೆ ಅದೆಲ್ಲವೂ ಕೆಟ್ಟದಾಗಿರ್ತದೆ ಸ್ವಾಮಿ. ಅಪ್ಪ, ಅದು ತಪ್ಪಾದ ಮಾರ್ಗವಾಗಿರ್ತದೆ ಕರ್ತನೆ ಸ್ವಾಮಿ, ಅದು ನಾಶವಾಗುವಂಥದ್ದು ಮಾರ್ಗವಾಗಿರ್ತದೆ ಕರ್ತನೆ ಸ್ವಾಮಿ, ನಾವು ಕಷ್ಟಗಳಿಗೆ ಒಳಗಾಗುವಂಥ ಮಾರ್ಗವಾಗಿರ್ತದೆ ಕರ್ತನೆ ಸ್ವಾಮಿ. ಅಪ್ಪ, ನಾವು ಮನುಷ್ಯರು ಕರ್ತನೆ, ತಿಳಿದೋ ತಿಳಿದನ್ನು ಮಾಡುವಂಥ ಎಲ್ಲ ತಪ್ಪುಗಳನ್ನು ಕ್ಷಮಿಸಿರಿ ಅಪ್ಪ. ಕರ್ತನೆ, ನಿಮ್ಮ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸಿ ಕರ್ತನೆ, ಅಪ್ಪ, ನಮಗೆ ಆದಿಯೂ ನೀವೇ ಅಂತ್ಯವೂ ನೀವೇ ಎಂದು ನಾವು ಪ್ರಾರ್ಥಿಸುವಾಗ ಸ್ವಾಮಿ, ನಿಮ್ಮ ಮೇಲೆ ಭರವಸೆ ಇಟ್ಟು ನಾವು ನಡೆಯುವಾಗ ಕರ್ತನೆ, ನಮ್ಮ ಎಲ್ಲ ಮಾರ್ಗಗಳು ಕರ್ತನೆ ಕರೆಕ್ಟಾದ ಮಾರ್ಗದಲ್ಲಿ ಅಪ್ಪ ನೀನು ನಡೆಸುವಾತನಾಗಿದ್ದೀಯ ಸ್ವಾಮಿ. ತಂದೆಯೇ ಸ್ವಾಮಿ, ಇಲ್ಲಿ ಕೂಡಿ ಬಂದಿರುವಂಥ ಪ್ರತಿ ಒಂದೊಂದು ಮಕ್ಕಳನ್ನು ಕರ್ತನೆ, ನಿನ್ನ ದೇವ ಮಕ್ಕಳನ್ನು, ನಿನ್ನನ್ನು ಆಶ್ರಯಿಸಿಕೊಂಡವರಾಗಿ ಇರುವಂಥ ಕುಟುಂಬಸ್ಥರನ್ನು ಕರ್ತನೆ, ಪ್ರತಿಯೊಬ್ಬೊಬ್ಬರನ್ನು ಸ್ವಾಮಿ, ಎಲ್ಲರನ್ನೂ ನಿಮ್ಮ ಪರಿಶುದ್ಧವಾದ ಕರಗಳಿಗೆ ಒಪ್ಪಿಸಿಕೊಡುತ್ತೇನಪ್ಪ. ತಂದೆಯಾದ ದೇವರೇ, ಪ್ರತಿಯೊಬ್ಬೊಬ್ಬರ ಜೀವಿತಗಳು ಆಶೀರ್ವದಿಸಲ್ಪಟ್ಟಂಥ ಕುಟುಂಬಗಳಾಗಿ ಕರ್ತನೆ ನಿನಗೆ ಸಾಕ್ಷಿಯ ಮಕ್ಕಳಾಗಿ ಜೀವಿಸಲಿಕ್ಕೆ ಬಂದಂಥ ಕೊಟ್ಟಂಥ ನಿನ್ನ ಕೃಪೆಗಾಗಿ ಸ್ತೋತ್ರ. ಪ್ರತಿಯೊಬ್ಬೊಬ್ಬರನ್ನು ನೀನು ಮುಟ್ಟು ಸ್ವಾಮಿ, ನೀನು ಮುಟ್ಟೋದಕ್ಕಾಗಿ ಸ್ತೋತ್ರ ಕರ್ತನಪ್ಪ. ನಮ್ಮ ತ ನಮ್ಮ ಆಯ್ಕೆಗಳು, ನಮ್ಮ ಸೆಲೆಕ್ಷನ್ ಮಾಡುವಂಥ ದಾರಿಗಳು ಎಲ್ಲವೂ ಹಳ್ಳದಿಣ್ಣೆಗಳಾಗಿರುತ್ತವೆ ಸ್ವಾಮಿ. ಕರ್ತನೆ, ನಿನ್ನ ಮಾರ್ಗದಲ್ಲಿ ನಾವು ಬರುವಾಗ ಸ್ವಾಮಿ, ನಿಮ್ಮನ್ನೇ ನಿರೀಕ್ಷಿಸಿಕೊಂಡು ಅದನ್ನೇ ಎದುರು ನೋಡುವಾಗ ಎಲ್ಲವೂ ಸರಳವಾಗಿ ಸಾಗುವಂಥದ್ದಾಗಿದೆ ಸ್ವಾಮಿ. ನಿಮಗೆ ಸ್ತೋತ್ರ ಕರ್ತನೆ, ನಮಗಾಗಿ ಎಲ್ಲವನ್ನು ಮಾಡಿದ್ಯಲ್ಲಪ್ಪ, ನಿಮಗೆ ಸ್ತೋತ್ರ ಸ್ತೋತ್ರ. Thank you Lord, thank you Jesus. ಕರ್ತನೆ, ಈ ವಾಕ್ಯಗಳನ್ನು ಕೇಳುವಂಥ ಎಲ್ಲ ನಿನ್ನ ಮಕ್ಕಳನ್ನು ನೀನು ಆಶೀರ್ವದಿಸು, ಬಲಪಡಿಸು. ನಿನ್ನಲ್ಲಿ ಭರವಸೆ ಬಿಟ್ಟು ಕರ್ತನೆ ನಿಮ್ಮನ್ನೇ ಆಶ್ರಯಿಸಿಕೊಂಡವರಾಗಿ ಪ್ರತಿಯೊಬ್ಬರ ಜೀವಿತಗಳು ಸ್ವಾಮಿ ಸುಕ್ಷೇಮ ಹೊಂದಿಕೊಳ್ಳಲಿ. ಕರ್ತನಾದ ನಾಮವನ್ನು ಮಹಿಮೆಪಡಿಸಿಕೊಳ್ಳಲಿ.
ಪ್ರತಿಯೊಬ್ಬರು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥವರಾಗಿರಲಿ ಕರ್ತನೆ. ತಂದೆ, ನೀವು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಈ ದಿನದಲ್ಲಿ ಕೂಡಿ ಬಂದಿರುತ್ತೆ ಎಲ್ಲ ನಿನ್ನ ಮಕ್ಕಳನ್ನು ನೀನು ಮುಟ್ಟಪ್ಪ, ನೀನು ಮುಟ್ಟೋದಕ್ಕಾಗಿ ಸ್ತೋತ್ರ ಕರ್ತನೆ. ಈ ಮತ್ತೊಂದು ದಿನವನ್ನು ಸ್ವಾಮಿ, ಶುಭ ಮುಂಜಾನೆ ಪ್ರಾರ್ಥನೆಯ ಜೀವಿತವನ್ನು ನೀವು ನಮ್ಮ ಜೀವಿತದಲ್ಲಿ ಕೊಟ್ಟಿರೋದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ. ತಿಳಿದೋ ತಿಳಿದನೆ ಮಾಡಿದಂಥ ನಾವೆಲ್ಲ ತಪ್ಪುಗಳನ್ನು ಕ್ಷಮಿಸಿರಿ. ನಿಮ್ಮ ಕರುಣೆಯ ಕರಗಳಿಂದ ನಮ್ಮನ್ನು ಕರುಣಿಸಿರಿ. ಇನ್ನು ಹೆಚ್ಚಾಗಿ ಸ್ವಾಮಿ ಜನರು ರಕ್ಷಣೆ ಹೊಂದುವಂತೆ, ಮನಶಾಂತರ ಹೊಂದುವಂತೆ ಪ್ರತಿಯೊಬ್ಬರ ಜೀವಿತಗಳು ವಾಕ್ಯದ ಮುಖಾಂತರ ಅಪ್ಪ ನಿಮ್ಮನ್ನು ಕಂಡುಕೊಳ್ಳುವರಾಗಿ ವಾಕ್ಯಕ್ಕೆ ಅನುಗುಣವಾಗಿ ನಡೆಯುವಂತೆ ಕರ್ತನೆ ಪ್ರತಿಯೊಬ್ಬರ ಜೀವಿತಗಳನ್ನು ನೀನು ಮುಟ್ಟಪ್ಪ. ಕಷ್ಟದಿಂದ ಕಣ್ಣೀರಿಂದ ಬಳಲಿ ಹೋಗ್ತಾರಂತೆ ಎಷ್ಟೋ ಕುಟುಂಬಗಳಿವೆ ಸ್ವಾಮಿ, ಸಾಲದ ಬಂಧನಗಳಿಗೆ ಒಳಗಾಗ್ತಾರಪ್ಪ. ಅವೆಲ್ಲದರಿಂದ ನಜರೇತಿನ ಯೇಸುವಿನ ನಾಮದಲ್ಲಿ ಬಿಡುಗಡೆ ಹೊಂದಲಿ ಸ್ವಾಮಿ. ಹೌದು ಸ್ವಾಮಿ ಕರ್ತನೆ, ಅಬ್ರಹಾಮನು ಹೇಗೆ ನಿಮ್ಮಲ್ಲಿ ಭರವಸೆ ಇಟ್ಟನೋ, ವಾಗ್ದಾನಕ್ಕೆ ತಕ್ಕಂತೆ ನಡೆದನೋ, ಅದೇ ಪ್ರಕಾರ ನಮ್ಮ ಜೀವಿತಗಳಲ್ಲೂ ನಮ್ಮ ಆತ್ಮಗಳು ಸ್ವಾಮಿ ನಿಮ್ಮ ವಾಗ್ದಾನಕ್ಕೆ ತಕ್ಕಂತೆ ನಡೆಯುವ ಹಾಗೆ ನಮ್ಮ ಹೃದಯಗಳನ್ನು ಸ್ವಾಮಿ ನೀವು ಮುಟ್ಟಿರಿ ಕರ್ತನೆ. ನಮ್ಮ ಹೃದಯಗಳೊಂದಿಗೆ ನೀವು ಮಾತನಾಡಿಯಪ್ಪ ಕರ್ತನೆ. ಈ ಪ್ರಾರ್ಥನೆಯನ್ನು ಕೇಳೋದಕ್ಕಾಗಿ ಕೊಟ್ಟದಕ್ಕಾಗಿ ಸ್ತೋತ್ರ. ನಿಮಗೆಲ್ಲ ಮಹಿಮೆ ಉಂಟಾಗಲಿ. ಸ್ತುತಿ ಸ್ತೋತ್ರಗಳ ಮಧ್ಯದಲ್ಲಿ ವಾಸ ಮಾಡುವಾತನೇ ನಿಮಗೆಲ್ಲ ಮಹಿಮೆ ಉಂಟಾಗಲಿ ಸ್ವಾಮಿ. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ತಂದೆ, ಮಗ, ಪರಿಶುದ್ಧ ಆತ್ಮನ ಹೆಸರಿನಲ್ಲಿ, ಪ್ರಭುವಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ, ಮೇಘದಿಂದಲೂ ಮಹಿಮೆಯಿಂದಲೂ ಬರುವಾತನು ಇರುವಾತನು ಹೆಸರಿನಲ್ಲಿ ಎಲ್ಲವನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Okay, God bless you. Praise the Lord. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.